congress ಏನ್ ಮಾಡ್ತಿದೆ, ಏನ್ ಮಾಡ್ತಾ ಇಲ್ವಾ ಮುಸ್ಲಿಂ?
ನಾವು congress ಮೇಲೆ ಸಿಟ್ಟಲ್ಲ, ನಮ್ಮ ಅಧಿಕಾರ ಇದೆ. ನಾವು ಇಲ್ಲಿ ಅಷ್ಟು ಲಕ್ಷ ಮುಸಲ್ಮಾನರ ಮತ ಇಟ್ಟುಕೊಂಡು ಕೇಳಬಾರದು ಅಂತ ಏನಿಲ್ಲ. ಜಾತ್ಯತೀತ ಇರುವಂಥ ಪಕ್ಷ, ಎಲ್ಲರಿಗೆ ಹಕ್ಕಿದೆ, ಎಲ್ಲರೂ ಕೇಳ್ಬೋದು. ಈಗ 7 ಬಾರಿ ಎಲ್ಲ ಸಮಾಜಕ್ಕೆ ಇಲ್ಲಿ congress ಪಕ್ಷ ಟಿಕೆಟ್ ಕೊಡಿ, 7 ಬಾರಿ ಇಲ್ಲಿ ಸೋತಿದೆ, ಒಂದು ಅವಕಾಶ ನಮಗೆ ಕೊಡು ಅಂತ ನಾವು ಕೇಳಿದ್ದೇವೆ. ಅದಕ್ಕೇನು ತಪ್ಪು ನಮ್ದಿಲ್ಲ. congress ತಪ್ಪು ಮಾಡಿದೆ, ತಪ್ಪು ಮಾಡ್ದಲ್ಲ, congress ಕೆಲವು ನಾಯಕರು ತಪ್ಪು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ವಿರೋಧವಾಗಿ ಇವತ್ತು ನಾವು ಅದೇ ನಿರ್ಧಾರವನ್ನು ಕೈಗೊಂಡಿದ್ದೇವೆ.
ಯಾವ ರೀತಿಯಾಗಿ ತಪ್ಪು ಅಂತ?
ತಪ್ಪಂದ್ರೆ ನೋಡಿ, ಒಂದು ಜಾತ್ಯತೀತ ನಿಲ್ಲುವಂಥ ಪಕ್ಷದಲ್ಲಿ ಆ ರೀತಿ ಒಂದು ಭಾವನೆ ಬರಬಾರ್ದು. ಅದು BJP ಇವರು congress ಅವರು ಹೇಳ್ತಾ ಇದ್ದಾರೆ, BJP ಜಾತ್ಯತೀತವರು ಅಂತ ಹೇಳ್ತಾರೆ. ಇವರು ಏನು ಮಾಡ್ತಾ ಇದ್ದಾರೆ? ಒಂದು ಮುಸಲ್ಮಾನರ ಟಿಕೆಟ್ ಕೊಡದೇ ಇದ್ದರೆ ಬೇರೆ ವಿಷಯ, ಕೊಡುವುದಿಲ್ಲ, ಅದು ಕಾರಣ ಏನಾದರೂ ಹೇಳ್ಬೋದು. ಇದು ಮುಸಲ್ಮಾನರ ಕೊಟ್ಟ ಹಿಂದೂಗಳು ಮತ ಹಾಕ್ತಲ್ಲ ಅಂತ ಹೇಳಿದರೆ ಯಾವ ನ್ಯಾಯ ಅದು? ಅದೇ ನಮ್ಮ ಬೇಸರ ತಂದಿದೆ. ಯಾವತ್ತೂ ಕೂಡ ಹಿಂದೂ ಮುಸಲ್ಮಾನ ಅಂತ ಭೇದ ಭಾವ ತೋರಿಸಿಕೊಂಡು ಈ ರೀತಿ ನಮ್ಮ ಮಧ್ಯದಲ್ಲಿ ಜಗಳ ಮಾಡಿಕೊಂಡು ಈ ರೀತಿ ಮಾಡಿದ ರಾಜಕೀಯ ಮಾಡ್ತಾ ಇದ್ದಾರೆ, ಅದು ನಮ್ಮ ಸಂಪೂರ್ಣ ವಿರೋಧ ಇದೆ. ಖಂಡಿತವಾಗಿ ಹಿಂದೂಗಳು ಮುಸಲ್ಮಾನರ ವಿರೋಧ ಅಲ್ಲ. ಹಾಗಿರುವಾಗ ನಾವು ಯಾಕೆ ಅದನ್ನು ಎತ್ಕೊಂಡು ಹೋಗಬೇಕು? ಈಗ ಅದೇ ಹೇಳಿದ್ದು, ಶಕ್ತಿನಗರದಲ್ಲಿ ಮುಸ್ಲಿಂ ಕಡಿಮೆ ಇರುವಂಥ ಕ್ಷೇತ್ರ, 90% ಹಿಂದೂಗಳು ಇರುವಂಥ 3 ಬಾರಿ 4 ಬಾರಿ ಕೂಡ ಅಲ್ಲಿ ಮುಸಲ್ಮಾನ ಅಭ್ಯರ್ಥಿಯನ್ನು ಗೆಲ್ಲಿಸ್ತಾ ಇದ್ದಾರೆ. ನಾನು 2-3 ಬಾರಿ ನಿಲ್ಲುವಾಗ ಕೂಡ ಹಿಂದೂಗಳು ನನಗೆ ಕೂಡ ಮತ ಹಾಕಿದ್ದಾರೆ. ಏನು ಮೊಯ್ದೀನ್ ಅವರನ್ನು ವಿನ್ ಮಾಡಲಿಲ್ಲ ಹಿಂದೂಗಳು? ಯಾಕೆ ಆ ಥರ ಮಾತಾಗಬೇಕು? ಅದೇ ನೋವು ತಂದಿದೆ. ಖಂಡಿತವಾಗಿ ನಾವು ಐಕ್ಯದಲ್ಲಿದ್ದೇವೆ, ಐಕ್ಯವನ್ನು ತೋರಿಸ್ತಾ ಇದ್ದೇವೆ.
ಲೋಕಸಭೆ ಚುನಾವಣೆಗೆ ನಿಮ್ಮ ಸ್ಟ್ಯಾಂಡ್ ಏನು? ಮುಸ್ಲಿಂ ಸಂಘಟನೆ ಒಕ್ಕೂಟ.
ನನ್ನ ಮುಸ್ಲಿಂ ಸಂಘಟನೆ ಒಕ್ಕೂಟ ಸ್ಟ್ಯಾಂಡ್ ಅಂತ ಹೇಳಿದರೆ, ವಿನಯ್ ಕುಮಾರ್ sorake ಇಲ್ಲಿ ಕೊಟ್ಟರೆ ಬೇರೆ ಕಡೆ ನಾವು ಮಾತಾಡ್ಲಿಕ್ಕೆ ಹೋಗಲ್ಲ, ಬೇರೆ ఏ ಜಿಲ್ಲೆಯಲ್ಲಿ ಕೊಡಲಿ, ನಮ್ಮ ಜಿಲ್ಲೆಯ ವಿಷಯ ನಾವು ಮಾತಾಡ್ತೇವೆ. ಅವ್ರಿಗೆ ಎಲ್ಲಿಯಾದರೂ ಕೊಟ್ಟರೆ ನಾವು ಸಂಪೂರ್ಣವಾಗಿ ಮುಸ್ಲಿಂ ಸಂಘಟನೆ ಸೇರಿಕೊಂಡು ಒಂದು ಪರ್ಯಾಯ ವ್ಯವಸ್ಥೆ ನಾವು ಒಂದು ಒಬ್ಬ ಅಭ್ಯರ್ಥಿ ನಿಲ್ಲಿಸುವ ಆಲೋಚನೆ ಮಾಡ್ತಾ ಇದ್ದೀವಿ.
ಇವಾಗ ಅಂದ್ರೆ ಮುಸ್ಲಿಂ ಅಭ್ಯರ್ಥಿ ಅಲ್ಲಿ ಬೇರೆ ಅಭ್ಯರ್ಥಿಗೆ ಕೊಟ್ಟರೆ ನಿಮ್ಮ ಸ್ಟ್ಯಾಂಡ್ ಯಾವ ರೀತಿ?
ನಮ್ಮದು ಬೇರೆ ಅಂದರೆ ವಿನಯ್ ಕುಮಾರ್ ಸೊರಕೆಯನ್ನು ಬಿಟ್ಟು ಬೇರೆ ಯಾರು ಮುಸಲ್ಮಾನರು ಕೊಡಲಿ ಅಲ್ಲ, ಬೇರೆ ಯಾರು ಕೊಟ್ಟರೆ ಕೂಡ, ಯಾರಿಗೆ ಕೊಟ್ಟರು ಕೂಡ ಅವರವರ ನಮ್ಮ ಒಕ್ಕೂಟದಲ್ಲಿ ಅವರವರು ಸ್ವಾತಂತ್ರ್ಯ ಇದೆ, ಅವರಿಗೆ ಬೇಕಾದ ರೀತಿಯಲ್ಲಿ ಯಾರಿಗೆ ಬೇಕಾದರೂ ಕೆಲಸ ಮಾಡುವ, ಅದು ನಮ್ಮ ಅಭ್ಯಂತರ ಇಲ್ಲ.
ಆದರೆ ಇನ್ ಕೇಸ್ ರಮಾನಾಥ್ ರೈ
ಅವ್ರಿಗೆಲ್ಲರಿಗೆ ಬೇಕಾದರೆ ನನ್ನ ಒಂದು ನಿಲುವು ಇರ್ತಾರೆ, ನಾನು ಅದು ಬೇರೆ, ಅವರವರ ನಿಲುವು ಅವರಿಗೆ ಅಧಿಕಾರ ಕೊಟ್ಟಿದ್ದೇನೆ ಅಷ್ಟೇ.
ಈಗ congress ಪಕ್ಷದಲ್ಲಿ ಸಾಕಷ್ಟು ವರ್ಷಗಳಿಂದ ಮುಸ್ಲಿಮರು ವರ್ಕ್ ಮಾಡ್ತಾ ಬಂದಿದ್ದಾರೆ. ಆದರೆ ಯಾಕೆ ಮುಸ್ಲಿಮರಿಗೆ ಟಿಕೆಟ್ ಕೊಡೋದಿಲ್ಲ?
ಅದೇ ಇಷ್ಟು ಇಂತಹ ಸ್ಥಿತಿ ಯಾಕೆ ಬಂದಿದ್ದು ಅಂತ?
ನೋಡಿ, ಅದೇ ಹೇಳುದಲ್ಲ, ಈ ಥರದ ಭಾವನೆ ಇರುವಂಥ ನಾಯಕರುಗಳಿದ್ದರೆ ಖಂಡಿತವಾಗಿ congress ಪಕ್ಷದಲ್ಲಿ ಕೊಡ್ತಾ ಇಲ್ಲ. ಹಿಂದೂಗಳು ಓಟ್ ಹಾಕ್ತಿಲ್ಲ, ಹಿಂದೂಗಳು ಓಟ್ ಹಾಕ್ತಿಲ್ಲ, ಇವರು ಡಿಕ್ಲೇರ್ ಮಾಡ್ತಾ ಇದ್ದಾರೆ. ಮ್ಯಾಚ್ ಆಗೋ ಮೊದಲೇ ಸೋಲನ್ನು ಇವರೇ ಲೆಕ್ಕ ಮಾಡ್ತಾ ಇದ್ದಾರೆ. ಅದಲ್ಲ, ಸೋಲು ಗೆಲ್ಲು ಇದ್ದದ್ದೇ, ಮ್ಯಾಚಿಗೆ ಫೀಲ್ಡ್ಗೆ ಇಳಿಬೇಕು, ಆಗ ಗೊತ್ತಾಗ್ತದೆ ಯಾರು ಗೋಲ್ತಾರೆ ಯಾರು ಸೋಲ್ತಾರೆ ಅಂತ ಹೇಳಿ. ಇವರೇ ಈ ಥರ ಆಲೋಚನೆ ಮಾಡ ಪಂಚಾಯತಿ ಲೆವೆಲಲ್ಲಿ ಈ ಥರ ಆಲೋಚನೆ ಮಾಡ್ತಾರೆ, ಮತ್ತೆ MP ಅಲ್ಲಿ ಕೊಡ್ತಾರೆ ನಮಗೆ? ಇಲ್ಲ, ಕೊಡಲ್ಲ. ಅದೇ ಥರ ಅದಕ್ಕೆ ನಾವು ಫೈಟ್ ಮಾಡ್ತಾ ಇದ್ದೀವಿ.
ಯಾರು ಅಂತ ಅಂದ್ರೆ ಯಾರು ಆಗ್ಲಿಕ್ಕೆ?
ಯಾರಂದ್ರೆ ಪ್ರಮುಖವಾಗಿ ನಾವು ಹೇಳ್ತೇವೆ ವಿನಯ್ ಕುಮಾರ್ sorake. ಓಪನ್ ಆಗಿ ಹೇಳಿದವರು ಅವರು, ಬೇರೆ ಯಾರು ಓಪನ್ ಆಗಿ ಹೇಳಲಿಲ್ಲ. ಅವರಲ್ಲಿ ಮನಸ್ಸಲ್ಲಿ ಏನಿದೆ ನಮಗೆ ಗೊತ್ತಿಲ್ಲ ಅಷ್ಟೇ.